285 ಬೀಜ ಹಗಿ ಬೀಜ ಕುಂತತ್ರಿ ಒಂದು ಸಾಲಿನಾಗ ಇದು.
285.
85 ಬೀಜ.
ಹ್ಞೂ
ಬೀಜ ಸಮೇತನೇ ಎಣಿಸಿನೇ ಇಟ್ಟೀನಿ ರೀ ನಾನು.
ಹ್ಞೂ.
ಅದು 285 ಹಗಿ ಕುಂತತ್ರಿ.
285 ಸಸಿ ಆ ಕಡೆ ಕುಂತೈತಿ, ಇದು 285.
ಅದು ಆ ಕಡೆ ಕುಂತತ್ರಿ. ಐದು ಬೀಜ ಇದು ಈ ಕಡೆ ಕುಂತತ್ರಿ.
ಹಾಂ, 850 ರೂಪಾಯ್ಗೆ ಒಂದು ಬಾಕ್ಸ್ ಮಾರ್ರಿ.
ಮಾರೀನಿ ರೀ. ಈಗ 50 ರೂಪಾಯಿ ಬಾಕ್ಸ್ ನಾನಾ ಮಾರೀನಿ ರೀ.
ಈಗ 50 ರೂಪಾಯಿನೂ ಮಾರ್ತೀರಿ, 850 ರೂಪಾಯಿನೂ ಮಾರ್ರಿ.
850 ರೂಪಾಯಿನೂ ಮಾರೀನಿ ರೀ. ಹಾಗಲಕಾಯಿ 750 ರೂಪಾಯಿನೂ ಮಾರೀನಿ ರೀ.
ಹ್ಞೂ.
ಈಗ 350 ರೂಪಾಯಿನೂ ಮಾರ್ತೇನೆ ರೀ. ಇದು 6 ಸಾಲ ಐತೆ ಸರ್. ಇದು ಇದು ಗುಂಟೆ ಗಿಂಟೆ ನನಗೆ ಬರಲ್ಲ ರೀ.
ಹ್ಞೂ. 6 ಸಾಲ.
ಆ 6 ಸಾಲು, 1 2 3 4 5 6 ಸಾಲು ರೀ.
ಹ್ಞೂ. 6 ಸಾಲ ರೀ.
6 ಸಾಲು ರೀ.
ಹ್ಞೂ.
ಆ 6 ಸಾಲು ಟಮಟೆ ಐತ್ರಿ. ಅದ್ರಾಗ 2 ಕೊರಿ, 4 ನಿಜ ಅದಾವ ರೀ.
ಹ್ಞೂ. 6 ಸಾಲ ಟಮಾಟಿ, 6 ಸಾಲ ಆಗಲ್ಲ ರೀ.
ಹಾಗಲ್ಲ ಟಮಟಿ ಸೈಜ್ ಏನು ಕಮ್ಮಿ ಆಗಿಲ್ಲ.
ಹೌದು ರೀ.
ಡ್ರಿಪ್ ಮಾಡೀನಿ ರೀ ಎಲ್ಲ.
ಎಲ್ಲ ಡ್ರಿಪ್ ರೀ, ಮಲ್ಚಿಂಗ್ ಮಾಡ್ಕೊಂಡ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ. ಸಾಲಿನ ಸಾಲ ಅಂತ ಇಟ್ಕೊಂಡ್ರಿ ಜಾಸ್ತಿನೇ.
ಸಾಲಿನ ಸಾ ಇಲ್ರಿ, 18 ಇಂಚಿಗೆ ಒಂದು ಹಗಿ ಐತ್ರಿ ಅದು. ಪೂರ್ತಿ ಒಂದು ಕಡ್ಡಿ ಬಿಟ್ಟಿದ್ರಿ ಅದನ್ನ.
ಹ್ಞೂ
ಅಷ್ಟು ಕತ್ರಿ ತೊಗೊಂಡು ಕಟ್ ಮಾಡಿ ಕಸಿ ಮಾಡಿದ್ರಿ ಅದನ್ನ.
ಹ್ಞೂ
ಏಕ ಒಂದು ಕೈ ಕಡ್ಡಿ ಹೆಂಗೆ ನಿಂತಿರ್ತೈತ್ರಿ, ಈ ಥರ ಕಡ್ಡಿ ನಿಲ್ಸಿದ್ದೆ ಅದನ್ನ.
ಹ್ಞೂ. ನಾಟಿ ಮಾಡಿದಾಗ
ನಾಟಿ ಮಾಡಿದಾಗ ಇಷ್ಟತ್ರ ಚಲೋ ಬೆಳೆ ಬಂತ್ರಿ ಅದು.
ಹ್ಞೂ
ಮುಂದೆ ರೋಗ ಅಟ್ಯಾಕ್ ಆಗಬಾರ್ದನ್ನ ಸಂಕಟಕ್ಕೆ ಅಷ್ಟು ಕತ್ತರಿಸಿಂದ್ರಿ.
ಹ್ಞೂ.
ಚೆಂಡು ಎಲಿ ಎಲ್ಲ ಕತ್ತರಿಸಿ ಬರೇ ಒಂದು ಈ ಥರ ಮೋಟಮ್ ಬಿಟ್ಟಿದ್ದೆ.
ಯಾವುದು ಟಮಾಟಿನ ರೀ?
ಟಮಾಟನ ರೀ.
ಹ್ಞೂ ರೀ.
ಆ ಟೊಮೊಟೊ ಮೋಟಮ್ ಬಿಟ್ಟು 8 ದಿವಸ 8 ದಿವ್ಸಕ್ಕೊಮ್ಮೆ ಕರೆಕ್ಟಾಗಿ ಎಣ್ಣೆ ಮೇಂಟೈನ್ ಮಾಡ್ಕೊಂಬಂದ್ರಿ.
ಹ್ಞೂ ಹ್ಞೂ
ಎಣ್ಣೆ, ಪೊಟ್ಯಾಶ್ ಗೊಬ್ಬರ, DAP ಗೊಬ್ಬರ, 19 19, ಮತ್ತು CN, ಇನ್ನೊಂದು ಅದು ಗೊಬ್ಬರ ಐತ್ರ, ನನಗೆ ಹೆಸರು ಹೇಳಕ್ಕೆ ಬರಲ್ಲ ಅದು.
ಹ್ಞೂ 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 ಹ್ಞೂ
ಈ ಗೊಬ್ಬರ ಅಷ್ಟು ಮಿಕ್ಸ್ ಮಾಡಿ ಡ್ರಿಪ್ನೇ ಬಿಡ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ.
₹3,21,155 ಆಗೈತೆ ರೀ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಮುಂಡ್ರಿಗೆಯಲ್ಲೇ ಇದ್ದೀನಿ. ಆದರೆ ಇಲ್ಲಿ ಅದ್ಭುತ ರೈತರು ಅವರು ನಾವು ನೋಡ್ಬೋದು. ಈ ಕಡೆ ಒಂದು 5 ಒಂದು 6 7 ಸಾಲ ಅಷ್ಟೇ ಏನಿದು ಹಾಗಲಕಾಯಿ ಹಾಕ್ಯಂಡ್ರೆ, ಉಳಿದಿದ್ದು ಒಂದು 2 ಸಾಲ ಟೊಮೆಟೊ ಹಾಕೊಂಡ್ರೆ ಅವ್ರು ಇವತ್ತು ಅದ್ಭುತ ಬೆಳೆ ತೆಗೆದಾರ.
ಹಾಗಲ್ಲ.
ಅದು ಎಷ್ಟು ಎಕರೆ ಐತಿ, ಎಷ್ಟು ಗುಂಟೆ ಐತಿ, ಈ ಸಂಪೂರ್ಣ ಮಾಹಿತಿ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ ಯಾರು ನೋಡ್ತಾ ಇಲ್ಲ ನೋಡಿರಿ ಅಂತ ಹೇಳ್ತಾ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳ್ತಾ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ, ಅವ್ರ ಪರಿಚಯ ಮಾಡ್ಕೊಡ್ತೀವಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ಅಂದಪ್ಪ ಅಂತಾರೆ.
ಹಾಂ, ಯಾವ ಅಣ್ಣ?
ನಮ್ಮದು ಮುಂಡ್ರಿಗಿ ರೀ ಪ್ರಾಪರ್.
ಮುಂಡ್ರಿ. ಹ್ಞೂ ಅಣ್ಣ, ಏನಿದೆ ವಿಶೇಷ ಅಣ್ಣ ನಿಮಗೆ?
ಏನಿಲ್ಲ ರೀ, ಇದು ನಾನೇನು ಬೆಳಿಬೇಕಂತ ಏನು ಬೆಳೆದಿಲ್ಲ ರೀ.
ಹಾಂ ಹಾಂ
ಅಚಾನಕ ಇದ್ರಾಗ ಸೌತಿ ಪ್ಲಾಟ್ ಮಾಡಿದ್ರಿ ಫಸ್ಟು.
ಹಾಂ. ಸೌತೆಕಾಯಿ.
ಸೌತಿ ಈ ಮಿಡ್ ಸೌತಿ ಅಂತೇಳಿ.
ಹ್ಞೂ.
ಅದು ನನಗೆ 60ರಿಂದ 65 ಸಾವಿರ ರೂಪಾಯಿ ಲಾಸ್ ಆತ್ರಿ ಅದು.
60ರಿಂದ 65 ಲಾಸ್ ಆತ್ರಿ.
ಲಾಸ್ ಆಯ್ತು ರೀ ಅದು.
ಹ್ಞೂ ಹ್ಞೂ
ಏನು ಮಾಡಪ್ಪ ಇದು ಲುಕ್ಸಾನ್ ಆಕತ್ ಬಾ ಅಂತೇಳಿ ಹಾಗಲ ಮಾಡಿದ್ರೆ ಹೆಂಗಾಕತ್ತ ಅಂತೇಳಿ ಹಾಗಲ ಒಂದಿಟ್ಟು ಮನೆ ಕೇಳಿ ಹಾಗಲ ಮಾಡೀನಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಮಾಡು ನೋಡೋಣ ಅಂತ.
ಎಷ್ಟು ಗುಂಟೆದ ಮಾಡ್ಕೊಂಡ್ರಿ?
ಇದು 6 ಸಾಲ ಐತೆ ಸರ್. ಇದು ಇದು ಗುಂಟೆ ಗಿಂಟೆ ನನಗೆ ಬರಲ್ಲ ರೀ.
ಹ್ಞೂ. 6 ಸಾಲ.
ಆ 6 ಸಾಲು, 1 2 3 4 5 6 ಸಾಲು ರೀ.
ಹ್ಞೂ. 6 ಸಾಲ ರೀ.
6 ಸಾಲು ರೀ.
ಹ್ಞೂ
6 ಸಾಲು ಟಮಟೆ ಐತ್ರಿ, ಅದ್ರಾಗ 2 ಕೊರಿ 4 ನಿಜ ಅದಾವ್ರಿ.
ಹಾಂ ಹಾಂ 6 ಸಾಲ ಟಮಾಟಿ, 6 ಸಾಲ ಆಗಲ್ಲ ರೀ.
ಆಗಲ್ಲ. ಇದು 2000 ಹಗಿ ರೀ.
ಇದು 2000 ಟಮಾಟ್ರಿ.
ಹ್ಞೂ ರೀ.
ಹಾಂ.
9ನೇ ತಿಂಗಳು 13ನೇ ತಾರೀಕಿಂದ ಹರಿಯಕ್ಕೆ ಕುಂತೀನಿ ರೀ. ಇನ್ನಾದ್ರೂ ಹರಿತೀನಿ ರೀ.
9ನೇ ತಿಂಗಳ.
9ನೇ ತಿಂಗಳು ರೀ, 13ನೇ ತಾರೀಕು ಅವತ್ತು ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಆದ್ರೆ ಹರಿಯಕ್ಕೆ ಕುಂತೀನಿ ರೀ.
ಹಾಂ ಹಾಂ.
ಈಗ ಆಗಿರೋದು ಹಾಂ, 5 ತಿಂಗಳು ರೀ.
5 ತಿಂಗಳಾತ್ರಿ. ಸತತ ಹರಿಯಕತ್ತೀರಿ.
ಸತತ ಹರಿಯಕ್ಕೆ ಕುಂತೀನಿ ರೀ. ಇನ್ನೂ 2 ತಿಂಗಳು ಹರಿತೀನಿ ರೀ ಇದನ್ನು.
ಇನ್ನೂ 2 ತಿಂಗಳು ಹರಿತೀರಿ.
ಇನ್ನೂ 2 ತಿಂಗಳು ಹರಿತೀನಿ ರೀ. ನೋಡಿರಿ, ಟಮಾಟಿ ಸೈಜ್ ಏನು ಕಮ್ಮಿ ಆಗಿಲ್ಲ.
ಹಾಂ ಹಾಂ. ಹೌದು ರೀ.
ಡ್ರಿಪ್ ಮಾಡೀನಿ ರೀ ಎಲ್ಲ.
ಎಲ್ಲ ಡ್ರಿಪ್ ರೀ, ಮಲ್ಚಿಂಗ್ ಮಾಡ್ಕೊಂಡ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ. ಸಾಲಿನ ಸಾಲ ಅಂತ ಇಟ್ಕೊಂಡ್ರಿ ಜಾಸ್ತಿನೇ.
ಸಾಲಿನ ಸಾ ಇಲ್ಲ ರೀ, 18 ಇಂಚಿಗೆ ಒಂದು ಹಗಿ ಐತ್ರಿ ಅದು.
ಅಗಿ 18 ಇಂಚ್ ರೀ.
18 ಇಂಚಿಗೆ ಒಂದು ಹಗಿ ರೀ.
ಹಾಂ ರೀ.
3.5 ಫೂಟಿಗೆ ಒಂದು ಸಾಲು ರೀ.
3.5 ಫುಟ್ ಒಂದು ಸಾಲು ರೀ.
ಹ್ಞೂ ರೀ.
ಸಾಲಾಗ 60 ಅಂತ ರೀ.
ಇನ್ನು 10 ಹರವು ಭಾಳ ಆತ್ರಿ ಅದು.
ಹಾಂ ಹಾಂ
ಅದು ಫಸ್ಟ್ಗೆ ಸ್ಟಾರ್ಟಿಂಗ್ ಬೆಳೆಯುವಾಗ ಪೂರ್ತಿ ಒಂದು ಕಡ್ಡಿ ಬಿಟ್ಟಿದ್ರಿ ಅದನ್ನ.
ಹ್ಞೂ ಹ್ಞೂ
ಅಷ್ಟು ಕತ್ರಿ ತೊಗೊಂಡು ಕಟ್ ಮಾಡಿ ಕಸಿ ಮಾಡಿದ್ರಿ ಅದನ್ನ.
ಹ್ಞೂ
ಏಕ ಒಂದು ಕೈ ಕಡ್ಡಿ ಹೆಂಗೆ ನಿಂತಿರ್ತೈತೆ ರೀ, ಈ ಥರ ಕಡ್ಡಿ ನಿಲ್ಸಿದ್ದೆ ಅದನ್ನ.
ಹ್ಞೂ. ನಾಟಿ ಮಾಡಿದಾಗ.
ನಾಟಿ ಮಾಡಿದಾಗ ಇಷ್ಟತ್ರ ಚಲೋ ಬೆಳೆ ಬಂತ್ರಿ ಅದು.
ಹ್ಞೂ
ಮುಂದೆ ರೋಗ ಅಟ್ಯಾಕ್ ಆಗಬಾರ್ದನ್ನ ಸಂಕಟಕ್ಕೆ ಅಷ್ಟು ಕತ್ರಿಸಿಂದ್ರಿ.
ಹ್ಞೂ.
ಚೆಂಡು ಎಲಿ ಎಲ್ಲ ಕತ್ರಿಸಿ ಬರೇ ಒಂದು ಈ ಥರ ಮೋಟಮ್ ಬಿಟ್ಟಿದ್ದೆ.
ಯಾವುದು ಟಮಾಟಿನ ರೀ?
ಟೊಮಟೊನ ರೀ.
ಹ್ಞೂ ರೀ.
ಆ ಟೊಮೊಟೊ ಮೋಟಮ್ ಬಿಟ್ಟು 8 ದಿವಸ 8 ದಿವ್ಸಕ್ಕೊಮ್ಮೆ ಕರೆಕ್ಟಾಗಿ ಎಣ್ಣೆ ಮೇಂಟೈನ್ ಮಾಡ್ಕೊಂಬಂದ್ರಿ.
ಹ್ಞೂ ಹ್ಞೂ
ಎಣ್ಣೆ, ಪೊಟ್ಯಾಶ್ ಗೊಬ್ಬರ, DAP ಗೊಬ್ಬರ, 19-19, ಮತ್ತು CN, ಇನ್ನೊಂದು ಅದು ಗೊಬ್ಬರ ಐತ್ರ, ನನಗೆ ಹೆಸರು ಹೇಳಕ್ಕೆ ಬರಲ್ಲ ಅದು.
ಹ್ಞೂ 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 ಹ್ಞೂ
ಈ ಗೊಬ್ಬರ ಅಷ್ಟು ಮಿಕ್ಸ್ ಮಾಡಿ ಡ್ರಿಪ್ನೇ ಬಿಡ್ತಿದ್ರಿ.
ಹ್ಞೂ ಹ್ಞೂ
ಒಂದೊಂದು ಸತಿ ಮತ್ತು ಟಗರು ಮರಿ ಸಾಕಾಣಿಕೆ ಮಾಡೀನಲ್ರಿ, ಅದ್ರದ್ದು ಗೊಬ್ಬರನ ಬ್ಯಾರ್ಲ್ಯಾಗ 2 ದಿವಸ ನೆನೆ ಇಡ್ತಿದ್ರಿ.
ಹ್ಞೂ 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 ಹ್ಞೂ.
2-3 ದಿವಸ ನೆನೆ ಇಟ್ಟು ಅದನ್ನು ಮಿಕ್ಸರ್ ಮಾಡಿ ಅದನ್ನ ಡ್ರಿಪ್ ಮುಖಾಂತರ ಕೊಡ್ತಿದ್ರಿ.
ಹೋ.
ಬರೀ ಏನಪ್ಪ ಅಂತಂದ್ರೆ ಬರೀ ಡ್ರಿಪ್ ಮುಖಾಂತರ ಮಾಡಿದ್ರಿ.
ಹ್ಞೂ.
ಒಂದು ದಿವಸ ಹರಿ ನೀರು ಹಾಸಿಲ್ರಿ, ಏನು ಮಾಡಿಲ್ರಿ, ಹರಿ ನೀರು ಒಟ್ಟ ಇಲ್ರಿ, ಎಲ್ಲ ಡ್ರಿಪ್ ಮಾಡಿದ್ರಿ.
ಒಂದು ಹರಿ ನೀರು ಒಟ್ಟ ಏನಿಲ್ಲ ರೀ. ಹ್ಞೂ ಹ್ಞೂ ಹ್ಞೂ.
800 ರೂಪಾಯಿಗೆ ಒಂದು, 850 ರೂಪಾಯಿಗೆ ಒಂದು ಬಾಕ್ಸ್ ಮಾರೀನಿ ರೀ.
850 ರೂಪಾಯ್ಗೆ ಒಂದು ಬಾಕ್ಸ್ ಮಾರ್ರಿ.
ಮಾರೀನಿ ರೀ. ಈಗ 50 ರೂಪಾಯಿ ಬಾಕ್ಸ್ ನಾನಾ ಮಾರೀನಿ ರೀ.
ಈಗ 50 ರೂಪಾಯಿನೂ ಮಾರ್ತೀರಿ, 850 ರೂಪಾಯಿನೂ ಮಾರ್ರಿ.
850 ರೂಪಾಯಿನೂ ಮಾರೀನಿ ರೀ. ಹಾಗಲಕಾಯಿ 750 ರೂಪಾಯಿನೂ ಮಾರೀನಿ ರೀ.
ಹ್ಞೂ.
ಈಗ 350 ರೂಪಾಯಿನೂ ಮಾರ್ತೇನೆ ರೀ.
750 ರೂಪಾಯಿ ಬಾಕ್ಸ್ ಮಾರ್ರಿ, ಈಗ 350 ರೂಪಾಯಿನೂ ಮಾರ್ತೀರಿ.
350 ನಾನೇ ಮಾರಕ್ಕೆ ರೀ.
ಯಾವ ರೇಟ್ ಇರುತ್ತೆ ರೀ ಅದು?
ಇದು ಯಾವಾಗ ಅಚಾನಕ ಏನೋ ಟೈಮು ಅದೃಷ್ಟ ನಮ್ದು ನೋಡ್ರಿ.
ಹ್ಞೂ
ಇದು ಯಾವಾಗ ರೇಟ್ ಇರ್ತದೆ, ಯಾವಾಗ ಬೀಳ್ತೈತೆ ಅನ್ನೋದು ಹೇಳೋಕ್ಕಾಗಲ್ಲ ರೀ.
ಹ್ಞೂ
ಒಟ್ನಲ್ಲಿ ನಮ್ಮ ಮಾಡೋ ಪ್ರಯತ್ನ ಮಾಡೀನಿ ರೀ.
ಹ್ಞೂ
ಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ರಿ.
ಹ್ಞೂ
ಈಗ ಟೊಮೆಟೊ ರೇಟು ಮೊನ್ನೆ ಒಂದು ದಿವಸ 50 ರೂಪಾಯಿ ಮಾರೀನಿ ರೀ.
ಹ್ಞೂ
2 ದಿವಸದಿಂದ ಮತ್ತೆ ಒಳ್ಳೆ 200 ರೂಪಾಯಿ ಮಾರೀನಿ.
ಹ್ಞೂ
ಹಾಗಲಕಾಯಿ ಮೊನ್ನೆ 4 ತೊಗೊಂಡೋಗಿದ್ರಿ, 350 ಆಗ್ಯಾವ ರೀ.
ಹ್ಞೂ ಹ್ಞೂ.
ಸೋಮವಾರ ತೊಗೊಂಡು ಹೋದತ್ನಾಗ 550 ಆಗೈತೆ ರೀ.
ಹ್ಞೂ ಹ್ಞೂ
ಮತ್ತು ನೋಡಿದ್ರಿ ಬಳ್ಳಿ ಏನು ನಾನೇನು ಇದಕ್ಕೇನು ಎಣ್ಣೆ ಜಾಸ್ತಿ ಮಾಡಿಲ್ಲ ರೀ.
ಹ್ಞೂ
ಈ ಮ್ಯಾಟ್ ಏನು ಕಟ್ಟಿನಲ್ಲ ರೀ, ಈ ಮ್ಯಾಟ್ನಾಗ ಇಷ್ಟು ಮಾಡಿ ನೋಡಿರಿ ಸರ್.
ಮ್ಯಾಟ್ನಾಗ ಕಟ್ಕೊಂಡ್ರಿ.
ಹಾಂ, ಇದು ಏನು ಇದ್ರದ್ದು ಅಂತಾರಲ್ಲ ರೀ, ಇದು ಯಾವ್ದೋ ರೋಗ ಈ ಥರ ಎಣ್ಣೆ ಜಾಸ್ತಿ ಹೊಡಿಬಾರ್ದು ಅನ್ನೋಕೆ ಇದನ್ನೆಲ್ಲ ಹಾಕಿ ನೋಡಿರಿ.
ಹ್ಞೂ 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 ಟ್ರ್ಯಾಪ್ ಇವು ಎಲ್ಲೋ ಟ್ರ್ಯಾಪ್ಸ್ ಅಂತ.
ಹೊಲ್ತು ಟ್ರಾಪ್ ಅನ್ರಿ ಇದು.
ಹ್ಞೂ ರೀ.
ಇಷ್ಟೆಲ್ಲ ಮಾಡೀನಿ ರೀ. ಈಗ ಇದು ಕಡೆ ಹಂತ ಬಂದೈತ್ರಿ ಈಗ ಇದು.
ಹ್ಞೂ ಕಡೆ ಹಂತಾರೆ.
ಇದು ಕಡೆ ಹಂತ ರೀ ಈಗ ಇರೋದು ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ನಾನೇನ್ರ ಸ್ವಲ್ಪ ಗೊಬ್ಬರ ಏನಾರ ಜಾಸ್ತಿ ಕೊಟ್ರೆ ಇನ್ನೂ ಒಂದು ತಿಂಗಳು ಹರಿತೀನಿ ರೀ ಇದನ್ನು.
ಹ್ಞೂ ನೀರು
ನೀರು ಡ್ರಿಪ್ಪ ರೀ
ಅಲ್ರಿ, ನೀವು ಈಗ ಅಲ್ಲಿ 6 ತಿಂಗಳು ಇರಕತ್ರಿ, ಇನ್ನೂ ಒಂದು ತಿಂಗಳು ಇರ್ತೀನಿ ಅಂತೀರಲ್ಲ, 7 ತಿಂಗಳು ಮಟ್ಟ ಬರ್ತಾ
ಬರ್ತ್ರಿ. ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಒಂದೊಂದು ಕಾಯಿ ಐತ್ರಿ ಇದು. ಈಗೆಲ್ಲ ಆಲ್ರೆಡಿ ಸ್ವಲ್ಪ ಇಬ್ಬನಿ ಜಾಸ್ತಿ ಬಿದ್ದಿದ್ದಕ್ಕೆ ಬಳ್ಳಿ ಈ ಥರ ಆಗೈತ್ರಿ ಈಗ ಇದು.
ಹ್ಞೂ ಹ್ಞೂ
ಮೊದಲಲ್ರಿ ಈಗ ಒಂದು ತಿಂಗಳು 20 ದಿವಸ ಆತ್ರಿ ಈ ಥರ ಆಗಿದೆ.
ಹ್ಞೂ
ಅದಕ್ಕಿಂತ ಮುಂಚೆ ಬಳ್ಳಿ ಚಲೋನ ಐತ್ರಿ.
ಹ್ಞೂ
ಯಾವಾಗ ಮಾರ್ಕೆಟ್ನಾಗ 350 ರೂಪಾಯಿ ಇದ್ರ ರೇಟ್ ಆತ್ರಿ, ಅಲ್ಲಿ ಕೈ ಬಿಟ್ಬಿಟ್ರಿ.
ಹ್ಞೂ ಹೋ, ನೀವು ರೇಟ್ ಯಾವಾಗ ಡೌನ್ ಆಯ್ತು?
ಡೌನ್ ಆತ್ರ ಅವು ಕೈ ಬಿಟ್ಬಿಟ್ರಿ. ಒಂದು ದಿವ್ಸಕ್ಕೆ 10 ಬಾಕ್ಸ್ ಹರ್ದೀನಿ ರೀ.
10 ಬಾಕ್ಸ್ ಒಂದು ಮಾರ್ಕೆಟ್ಗೆ ಹೋದ್ರೆ ಹ್ಞೂ ಎಷ್ಟು ಬರ್ತೈತೆ ರೀ ಪಟ್ಟಿ?
10 ಬಾಕ್ಸ್ ಹರ್ದೀನಿ ರೀ ಮಾರ್ಕೆಟ್ಗೆ. ದಿವಸ ದಿವಸ ಒಂದೊಂದು ದಿವಸ 550 ಆಗೈತೆ ರೀ, ಒಂದು ದಿವಸ 600 ಆಗೈತೆ ರೀ ಒಂದೊಂದು ಬಾಕ್ಸಿಗೆ ರೀ.
ಹ್ಞೂ ಒಂದು ಬಾಕ್ಸಿಗೆ. ಹ್ಞೂ
ಟಮಾಟಿ ಒಂದೊಂದು ದಿವಸ 850 ಮಾರೀನಿ ರೀ, 900 ಮಾರೀನಿ.
ಹ್ಞೂ
ಸ್ಟಾರ್ಟಿಂಗ ನಾನು ಮಾರಬೇಕಾದ ಟೈಮ್ನಾಗ 350 ರೂಪಾಯಿ ರೀ ನಂದು ಹಣ್ಣು ಸ್ಟಾರ್ಟ್ ಆದ ಹೊತ್ನಾಗ.
ಹ್ಞೂ ಹ್ಞೂ
ದಿನ ದಿನಕ್ಕೆ ಜಂಪ್ ಆತ್ರಿ. ಮತ್ತೆ 2 ವಾರ 100 ರೂಪಾಯಿ ಮಾರೀನಿ ರೀ ಟಮಾಟಿ.
ಹ್ಞೂ
ಮತ್ತೆ ಹೊಳ್ಳಿ 4ನೇ ವಾರಕ್ಕೆ ಏಕ್ದಮ್ ಜಂಪ್ ಆಗಿದ್ದು 850 ರೂಪಾಯಿ ಗಂಟೆ ಮಾರೀನಿ ರೀ.
ಹ್ಞೂ
ಈಗ ಒಟ್ಟು ರೇಟ್ ಜನವರಿಯಿಂದ ಸ್ವಲ್ಪ ಕಮ್ಮಿ ಆಗೈತೆ ರೀ.
ಹ್ಞೂ
ಜನವರಿಯಿಂದ 200 ಮಾರೀನಿ ರೀ. ಈಗ ಫೆಬ್ರವರಿಯಾಗ 100 ರೂಪಾಯಿ ಮಾರೀನಿ ರೀ, 50 ರೂಪಾಯಿ ಮಾರೀನಿ. ಮೊನ್ನೆ 2 ಟಮಾಟಿ ಬಾಕ್ಸ್ ರೋಡಿಗೆ ಚೆಲ್ಲಿನಿ ರೀ.
ಹ್ಞೂ
ಈಗ ಮತ್ತೆ ಒಳ್ಳೆ ಸ್ಟಡಿ ಆಗಿ ನಿಂತ್ಕೊಂಡೈತೆ ರೀ 100 ರೂಪಾಯಿ ರೀ. ಈಗ ಅದರಿಂದ ಅಪ್ಪ ಅಂತಂದ್ರೆ ನಂದು ಒಟ್ಟು ಗಳಿಕೆ ಆಗಿದ್ದು ₹3,21,155 ಆಗೈತೆ ರೀ.
ಅಲ್ರಿ, 3,21,000 ರೀ.
ಹ್ಞೂ, 21,000.
ಎಷ್ಟು ಎಕರೆದಾಗ ಇಲ್ಲಿ ಇದು?
ಇದು 6 ಸಾಲ ಟಮಾಟಿ, 6 ಸಾಲ ಹಾಕ್ರಿ. ಭಾಳಪ್ಪ ಅಂತ 1 ಎಕರೆ ಆಗಲ್ಲ ರೀ ಸರ್ ಇದು.
ಒಂದು ಎಕರೆನೂ ಅಲ್ರಿ? ಎಷ್ಟಾಗುತ್ತೆ?
ಇದು ಭಾಳಪ್ಪ ಅಂದ್ರೆ ಒಂದು 10 ಗುಂಟೆ ಇಲ್ಲ 15 ಗುಂಟೆ ಆಗ್ಬೋದು ರೀ.
15 ಗುಂಟೆ ಅದಲ್ರಿ.
ಹ್ಞೂ, 285 ಬೀಜ ಹಗಿ ಬೀಜ ಕುಂತತ್ರಿ ಒಂದು ಸಾಲಿನಾಗ ಇದು.
ಹ್ಞೂ, 285 ಬೀಜ.
85 ಬೀಜ ಬೀಜ ಸಮೇತನೇ ಹೆಣಿಸಿನೇ ಇಟ್ಟೀನಿ ರೀ ನಾನು.
ಹ್ಞೂ ಹ್ಞೂ
ಅದು 285 ಹಗಿ ಕುಂತತ್ರಿ.
285 ಸಸಿ ಆ ಕಡೆ ಕುಂತೈತಿ, ಇದು 285.
ಅದಕ್ಕೂ ಆ ಕಡೆ ಕುಂತತ್ರಿ. ಇದು ಬೀಜ ಇದು ಈ ಕಡೆ ಕುಂತತ್ರಿ.
ಹಾಂ
2 ಸಾಲು ಕೊರಿ ಅದಾವಲ್ರಿ, ಅದು ಒಂದು 200 ಕುಂತತ್ರಿ, ಒಂದು 180 ಕುಂತತ್ರಿ.
ಹ್ಞೂ ಹ್ಞೂ
2 ಸಾಲು ಕೊರಿ ಅದಾವ್ರಿ ಅದ್ರಾಗ ಟಮಾಟ್ಯಾಗ ರೀ.
ಹ್ಞೂ ಟಮಾಟ್ ಬೆಸ್ಟ್ ಅಂತೀರ, ಹಾಗಲಕಾಯಿ ಬೆಸ್ಟ್?
ಟಮಟಿ ರೇಟ್ ಇದ್ರೆ ಚಲೋ ರೀ, ರೇಟ್ ಇಲ್ಲಪ್ಪ ಅಂದ್ರೆ ಮೈ ಬರ್ತದೆ. ಹಾಗಲಕಾಯಿ ಮಾತ್ರ ಯಾವಾಗಲೂ ಚಲೋ ರೀ.
ಹಾಗಲಕಾಯಿ
ಯಾವಾಗಾರ ಮಾಡಿರಿ ನೀವು ಹಾಗಲಕಾಯಿ ಚಲೋ ರೀ, ಲಾಭ. ಯಾಕಂದ್ರೆ ಲಾಭ ಅಂದ್ರಿ ಖರ್ಚು ಸ್ವಲ್ಪ ಇದು ಏಕಾಂತರ ಸ್ವಲ್ಪ ಜಾಸ್ತಿ ದಿವಸ ಬರ್ತದೆ, ಟಮಾಟಿಗಿನ ಜಾಸ್ತಿ ಬರ್ತದೆ. ನಾನು ಈಗ ಒಂದು 8-15 ದಿನದ ನನ್ನ ಕೆಲಸ ಸ್ವಲ್ಪ ಜಾಸ್ತಿ ಇದ್ದಿದ್ಕೆ ಮೇಂಟೆನೆನ್ಸ್ ಕಮ್ಮಿ ಮಾಡೀನಿ ರೀ. ಹಾಗಲಕಾಯಿ ಮಿನಿಮಮ್ ನಾವು ಕರೆಕ್ಟ್ ಟೈಮ್ ಮೇಂಟೈನ್ ಮಾಡಿದ್ರೆ 9 ತಿಂಗಳು ಹರಿಬೋದು ರೀ ಸರ್.
9 ತಿಂಗಳು.
9 ತಿಂಗಳು ಹರಿಬೋದು.
ಇದು ನಿಮ್ದು ಮೊದಲೇ ಅನುಭವನ ಅಥವಾ?
ಇದು ಮೊದಲೇ ಅನ್ಬೇಕು ಸರ್. ಇದು ನಾನು ಮಾಡ್ಬೇಕಂತೇನು ಮಾಡಿಲ್ಲ ರೀ, ಅಚಾನಕ ಮಾಡಿದ ನನ್ನ ಸ್ವಂತ ಇದರಿಂದ ನಾನು ಮಾಡೀನಿ ರೀ. ಇನ್ನೊಬ್ರನ್ನ ಕೇಳಿ ಹಾಂ, ಮೊದಲೇ ಅನ್ಬೇಕು ರೀ ಟಮಾಟಿನ
ಟಮಾಟಿ ಇದು ಮೊದಲೇ ಅನುಭವ. ಅಂದ್ರೆ ಈ ಕಾಯಿಪಲ್ಯ ಮಾಡ್ತಾ ಇರೋದು ಮೊದಲೇ ಅದು.
ಮೊದಲೇ ಅನ್ಬೇಕು ರೀ. ಯಾರನ್ನ ಏನು ಕೇಳಿಲ್ರಿ, ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕಂತ ಏನು ಕೇಳಿಲ್ಲ ರೀ. ನನ್ನ ತಲೆಗೆ ಏನು ತಿಂದತ್ತ ಅದನ್ನು ಮಾಡೀನಿ ನಾನು. ಮಾಡ್ಬೇಕು ಅನಿಸ್ತು, ಹಾಳಾರ ಅಲ್ಲಿ ಒಂದು ಉದ್ದಾರ ಅಲ್ಲಿ, ಆದ್ರೆ ನನಗೆ ಒಂದು ಅನುಭವ ಆಕತ್ತನ್ನ ಸಂಕಟಕ್ಕೆ ನಾನು ಮಾಡಿದ್ರಿ.
ಯಾವ ಥರ ರೆಡಿ ಆಗ್ಬೇಕು ರೈತರು ಈ ಥರ ಮಾಡ್ಬೇಕಂದ್ರೆ?
ಈ ಥರ ಮಾಡಕ್ಕೆ ಅಂದ್ರೆ ನೋಡ್ರಿ ಸರ, ಸಣ್ಣ ಇದಕ್ಕೇನಪ್ಪ ಅಂತಂದ್ರೆ ಒಂದು ಅರ್ಧ ತಾಸು ನೀರು ಅದು ಸಾಕ್ರಿ ಸರ್. ಒಂದು 1 ಇಂಚ್ ನೀರಿನಾಗ ಇದ್ರೂ 3 ಎಕರೆ ಹೊಲ ಮೇಂಟೈನ್ ಮಾಡ್ಬೋದು ರೀ.
ಓ, ಅರ್ಧ ಇಂಚ್ ನೀರು 3 ಎಕರೆ ಹೊಲ ಮೇಂಟೈನ್ ಮಾಡಿ, ಯಾಕಂದ್ರೆ ಡ್ರಿಪ್ ಅಲ್ಲ,
3 ಎಕರೆ ಮೇಂಟೈನ್ ಮಾಡಿ. ಈಗ ನನಗೆ ಒಂದು ತಾಸು ಅಷ್ಟೇ ರೀ ಸರ್, ಇದಕ್ಕೆ ಡ್ರಿಪ್ಪಿನ ಬಿಡೋದ್ರಿ.
ಡ್ರಿಪ್.
ಆ ಒಂದು ತಾಸ್ನಾಗ ಬಿಟ್ಟಿದ ತಕ್ಷಣ ಬಂದ್ ಮಾಡಿಬಿಡ್ತೀನಿ. ನಂದು ಮೆಕ್ಕೆ ಹೊಳ್ಳಿ ಮೊಗ್ಲು ಸುರ್ಪಾನ್ ಐತ್ರಿ, ಜೋಳ ಐತಿ, ಶೇಂಗಾ ಐತ್ರಿ, ಅದಕ್ಕೆ ಬಿಟ್ಕೊಂಬಿಡ್ತೀನಿ ನಾನು. 3 ದಿವ್ಸಕ್ಕೊಮ್ಮೆ ಒಂದು ತಾಸು ನೀರು ಬಿಡ್ತೀನಿ ನೋಡ್ರಿ.
3 ದಿನಕ್ಕೊಮ್ಮೆ ಒಂದು ತಾಸು ನೀರು ಬಿಡೋದು.
ಒಂದು ತಾಸು ಭಾಳ ಅಂದ್ರೆ ಒಂದು ತಾಸು ರೀ, ಮಿನಿಮಮ್ ಜಾಸ್ತಿ ಬಿಡೋದು ಅರ್ಧ ತಾಸು ನಾನು ನೀರು ರೀ. ಹಾಗಾಗಿ ಈಗ ಮತ್ತೆ ಮಗ್ಲು ಇನ್ನೊಂದು ಅಲ್ಲಿ 2 ಎಕರೆ ಪ್ಲಾಂಟೇಶನ್ ಮಾಡೀನಿ ರೀ ಸರ್. ಈಗ ಡ್ರಿಪ್ ಮತ್ತೆ ಮಾಡೀನಿ ರೀ.
ಮತ್ತೆ ಇದು ನೋಡ್ಕೊಂಡೆ ಮಾಡ್ಕೊಂಡೆ ಏನೇನು ಮಾಡ್ರಿ ಅಲ್ಲಿ?
ಇದನ್ನ ಮಾಡ್ಕೊಂಡು ಮತ್ತೆ ಅಲ್ಲೀಗ ಸೌತಿ ಹೀರಿ ಮಾಡೀನಿ ರೀ ಸರ್, ಅದು ಡ್ರಿಪ್ಪ ಮಾಡೀನಿ.
ಅದು ಡ್ರಿಪ್ಪ, ಅದು ಮಲ್ಚಿಂಗ.
ಹಾಂ ಹಾಂ, ಮಲ್ಚಿಂಗ್ ಮಾಡಿಲ್ಲ ರೀ ಅದಕ್ಕೆ. ಈ ಮುಂಗಾರಿ ಮಲ್ಚಿಂಗ್ ಮಾಡ್ತೀನಿ ರೀ ಅದಕ್ಕೆ. ಈ ಬ್ಯಾಸ್ಗೆಲ್ಲ ಸ್ವಲ್ಪ ಕಾವು ಜಾಸ್ತಿ ಆಕತ್ತನ್ನ ಸಂಕಟಕ್ಕೆ ಮಲ್ಚಿಂಗ್ ಮಾಡಿಲ್ಲ ರೀ. ಅದು ಈಗ ಇದೇ ಥರ ಒಬ್ಬಿ ಮಾಡೀನಿ ರೀ, ಮಲ್ಚಿಂಗ್ ಮಾಡಿಲ್ಲ, ಆದ್ರೆ ಡ್ರಿಪ್ ಮಾಡೀನಿ.
ಡ್ರಿಪ್ ಮಾಡಿರಿ. ಆಮೇಲೆ ಇವಕ್ಕೇನು ಕಟ್ಟಿಗೆ ಗಿಟ್ಟಿಗೆ ಹಾಕ್ತೀರಿ?
ಈಗ ಬ್ಯಾಸ್ಗ್ಯಾಗ ಏನು ಕಟ್ಟಿಗೆ ಹಾಕಲ್ಲ ರೀ ನಾನು, ಸ್ವಲ್ಪ ಜಳ ಜಾಸ್ತಿ ಆಕತ್ತನ್ನ ಸಮಯಕ್ಕೆ ಹಾಕಲ್ಲ ರೀ. ಈಗ ಮ್ಯಾಗ ಬಿಡ್ತೀನಿ ರೀ. 5ನೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ ಮಲ್ಚಿಂಗ್ ಮಾಡೋಕೆ.
ಮತ್ತೆ ಜೂನ್ನಾಗ ನೀವು ಸ್ಟಾರ್ಟ್ ಮಾಡಿದಾಗ ಜುಲೈದಾಗ ಮಾಡ್ಕೊತೀರಿ.
ಸ್ಟಾರ್ಟ್ ಮಾಡಿನಪ್ಪ ಅಂತಂದ್ರೆ ಹೊಳ್ಳಿ ಮಾಡ್ಕೈತ್ರಿ. ಈ ಜುಲೈದಾಗ ಮಾಡಿದ್ನಪ್ಪ ಅಂತಂದ್ರೆ ಇದು 2ನೇ ತಿಂಗಳು ಸರ. ಇಲ್ಲಿ ಮಟನ ಹೊಳ್ಳಿ ಒಟ್ಟ ಬೆಡ್ ಕೆಡ್ಸಂಗಿಲ್ಲ, ಕಳೆ ತೆಗ್ದಿಲ್ಲ ರೀ ಇದ್ರಾಗ. ಒಟ್ಟ ಕಳೆ ಬಂದಿಲ್ಲ ಸರ್, ಕಳೆ ತೆಗ್ಸಿಲ್ಲ ರೀ. ಇಲ್ಲಿ ಏನು ಕಾದತ್ತಲ್ಲ ಇದ ಕಾಂಗ್ರೆಸ್ಸೇ ನಿಮ್ಗೆ ಒಂದಿಟ್ಟು
ಹೋ, ಅಂದ್ರೆ ಕಳೆನ ಬರಲ್ಲ ಮಲ್ಚಿಂಗ್ ಮಾಡಿ.
ಕಳೆ ಬರಲ್ಲ ರೀ. ಮಲ್ಚಿಂಗ್ ಮಾಡಿದ್ರೆ ನೋಡ್ರಿ ಬೇಕಾದ್ರೆ ನೀವು ಇದನ್ನು ನೋಡಿದ್ರೆ ಒಟ್ಟ ಕಳೆ ಬರಲ್ಲ ರೀ ಸರ್.
ಹೌದೌದು.
ಬೇಕಾದ್ರೆ ನೀವು ಇಷ್ಟೆಲ್ಲ ರೌಂಡ್ ಹಾಕ್ಯಂಬರ್ರಿ ಬೇಕಾರೆ.
ಹಾಗಾದ್ರೆ ನೀವು ಇದಕ್ಕೆ ಕಳೆನಾಶಕ ಅಲ್ಲಿ ಏನು ಸ್ಪ್ರೇ ಮಾಡಿ?
ಈಗ ಕಳೆ ನಾಶಕ ಏನೇನಿಲ್ಲ ನೋಡ್ರಿ ಸರ, ಏನೇನಿಲ್ಲ. ಬರೀ ನಿಲ್ಸ್ತಾ ಅರ್ಧ ತಾಸು ನೀರು ಬಿಡ್ತೀನಿ, ಜಾಸ್ತಿ ಅಂದ್ರೆ ಒಂದು ತಾಸು. ಒಟ್ಟ ಕಳೆಗಳೇನಿಲ್ಲ ರೀ. ಇಲ್ಲೇ ಮೇತಲ್ರಿ ಇದು ಕಾಂಗ್ರೆಸ್ ತಂಪಿಗೆ ಇಷ್ಟ ಬಂದ್ರದ್ರಿ. ಮತ್ತು ಬೇರೆ ಬೆಳೆಗೆಪ್ಪ ಅಂತಂದ್ರೆ
ಬೇರೆ ಬೆಳೆಗೆ ಈಗ ಆ ಕಡೆ ಸೂರ್ಯಕಾಂತಿ ಜೋಳಕ್ಕೆ ಹೋಲ್ಸಿದ್ರೆ ಇದು ಹೆಂಗೆ?
ಸೂರ್ಯಕಾಂತಿ ಜೋಳ ಶೇಂಗಾ ಹೋಲ್ಸಿದ್ರೆ ಅನುಕೂಲ ಜಾಸ್ತಿ ಇರ್ತದೆ. ಸ್ವಲ್ಪ ದಿನ ಬೆಳಿಗ್ಗೆ ಪೇಚಾಡ್ಬೇಕು.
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 ದಿನ ಪೇಚಾಡಿದ ದುಡ್ಡು ಐತಿ.
ದಿನ ಪೇಚಾಡಿದ್ನಪ್ಪ ಅಂತಂದ್ರೆ ಕಮ್ಮಿ ಅಪ್ಪ ಅಂದ್ರೆ ಒಂದು ದಿವ್ಸಕ್ಕೆ 4,000ರಿಂದ 5,000 ರೂಪಾಯಿ ಪಡಿಬೋದು ರೇಟ್ ಇದ್ರೆ. ಈಗ ರೇಟ್ ಇಲ್ಲಪ್ಪ ಅಂದ್ರೆ ಒಂದು ವಾರಕ್ಕೆ ನಾನು 4,000 ತೊಗೊತೀನಿ ರೀ ಈಗ.
ಅಂದ್ರೆ ಇದು ಬರೀ 10 ಗುಂಟೆ ಅದ?
ಹ್ಞೂ ಹ್ಞೂ, ಬರೀ ಇಷ್ಟ 10 ಗುಂಟೆ ಅದಾಗ.
ಜಾಸ್ತಿ ಮಾಡಿದ್ರೆ ಹೆಂಗೆ?
ಜಾಸ್ತಿ ಮಾಡಿದ್ರೆ ಮಾರ್ಕೆಟಿಂಗ್ ನೋಡ್ಕೋಬೇಕ್ರಿ ಸರ್. ಮಾರ್ಕೆಟಿಂಗ್ ಅಪ್ಪ ಅಂತಂದ್ರೆ ಇಲ್ಲಿ ರೇಟ್ ಮಾಲ್ ಜಾಸ್ತಿ ಬಂದ್ರೆ ರೇಟ್ ಇಲ್ಲಿ ಕಮ್ಮಿ ಆಕತ್ರ. ಇಲ್ಲ ಗದಗ ಹೋಗ್ಬೇಕು, ಇಲ್ಲಪ್ಪ ದಾವಣಗೆರೆಗೆ. ದಾವಣಗೆರೆಗೆ ನಾನು ಹೋದ ಟೈಮ್ನಾಗ 25 ರೂಪಾಯಿ ಕೆ ಜಿನೂ ಮಾರೀನಿ ರೀ ಹಾಗಲಕಾಯಿ.
ಹ್ಞೂ ಹ್ಞೂ ಹ್ಞೂ
ಇದ ಹಾಗಲಕಾಯಿನ ರೇಟ್ ಇಲ್ಲಿ ಸ್ವಲ್ಪ ಜಂಪ್ ಆಯಿಂದಾಗ ಅಲ್ಲಿ ಹೋಗೋದು ಬಿಟ್ಟು ಈಗ ಇಲ್ಲೇ ಮಾರಕ್ಕೆ ರೀ. ಈಗ ಇಲ್ಲಿ 350 ರೂಪಾಯಿ ರೀ.
ಹ್ಞೂ ಹ್ಞೂ
ಇದನ್ನ ಹೆಂಗೆ ಜಾಸ್ತಿ ಮಾಡ್ತೀರಿ ಏನು ಲುಕ್ಷಣೆ ಕರಿಲ್ಲ ರೀ.
ಹ್ಞೂ
ಜಾಸ್ತಿ ಆತಪ್ಪ ಅಂದ ತಕ್ಷಣ ಒಂದು ಕ್ರಿಸರ್ ಮಾಡ್ಕೊಂಡು ಹೋದ್ನಪ್ಪ ಅಂತಂದ್ರೆ 10ರಿಂದ 15 ಕ್ವಿಂಟಲ್ ಮಾರೀನಿ ರೀ.
10ರಿಂದ 15 ಕ್ವಿಂಟಲ್.
15 ಕ್ವಿಂಟಲು ಮಾರೀನಿ ರೀ.
ಸ್ವಂತ ಗಾಡಿ ಐತಿ?
ಸ್ವಂತ ಗಾಡಿ ಇಲ್ಲ ರೀ, ಬಾಡಿಗೆ ಗಾಡಿ ಮಾಡ್ಕೊಂತ ತೊಗೊಂಡು ಹೋಗೀನಿ ರೀ.
ಬಾಡಿಗೆ. ಹಂಗಾದ್ರೆ ಇಲ್ಲಿ ಲೋಕಲ್ ಆದ್ರೆ ಬಾಡಿಗೆ ಕಡಿಮೆ ಆಗುತ್ತೆ ನಿಮ್ಗೆ ಖರ್ಚು.
ಲೋಕಲ್ ಆದ್ರೆ ಸ್ವಲ್ಪ ಬಾಡಿಗೆ ಕಮ್ಮಿ ಆಕತ್ರಿ ರೀ.
ಯಾಕಂದ್ರೆ
ಹಾಗಾಗಿ 4-5 ಜನ ಮಿಕ್ಸ್ ಮಾಡಿ ನಾವು ತೊಗೊಂಡು ಹೋಗಿದ್ವಿ ರೀ.
ಹ್ಞೂ ಹ್ಞೂ
ಅದ್ರಾಗ ಹೈಯೆಸ್ಟ್ ನಾನು ಮಾರ್ಯದ್ರಿ ರೇಟ್.
ಹೆಂಗೆ ಮಾರ್ತಿದ್ದೀರ ಎಷ್ಟು?
ಹೈಯೆಸ್ಟಪ್ಪ ಅಂತಂದ್ರೆ ಅವರು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರೋದು ನಂದು ಕಟ್ಟಿದ್ನಲ್ಲ ರೀ, ಈ ಮ್ಯಾಟ್ ಗೀಟ್ ಹಾಕಿದ್ನಲ್ಲ ರೀ, ಶೈನಿಂಗ್ ಸ್ವಲ್ಪ ಚಲೋ ಐತ್ರಿ, ಕಾಯಿ ಉದ್ದ ಇತ್ತು.
ಹ್ಞೂ ಹ್ಞೂ ಸೈನಿಂಗ್ ಇರೋದು.
25 ರೂಪಾಯಿ ಕೆ ಜಿನೂ ಮಾರೀನಿ ರೀ ನಾನು.
ಹ್ಞೂ ಎಷ್ಟು ಬರ್ತೈತೆ ರೀ ಪಟ್ಟಿ?
ಪಟ್ಟಿ ಒಮ್ಮೆ ತೊಗೊಂಡು ಹೋದತ್ನಾಗ 12,525 ರೂಪಾಯಿ ಬಂದೈತೆ ರೀ.
ದಿನನಿತ್ಯ ಅಥವಾ ವಾರಕ್ಕೊಮ್ಮೆ ಬರ್ತೈತೆ?
ವಾರಕ್ಕೊಮ್ಮೆ ಆದ್ರೆ ದಾವಣಗೆರೆಗೆ ಹೋಗೋದ್ರಿ. ಡೈಲಿ ಹರಿಯೋದು ಇಲ್ಲಿ ಇದು ಬೇರೆ ರೀ ಇದು.
ಇಲ್ಲಿನ ಮತ್ತೆ ಅವಕ್ಕೆ?
ಇಲ್ಲಿ ಇದು ಬೇರೆ ರೀ. ಇಲ್ಲಿ 5 ಬಾಕ್ಸ್ 6 ಬಾಕ್ಸ್ ಹೋಗೋದು ಇಲ್ಲಿ ಬೇರೆ ರೀ ಇದು. ರೇಟ್ ಅಲ್ಲಿ ದಾವಣಗೆರೆ ಕಮ್ಮಿ ಆಯ್ತ ತಕ್ಷಣ ಇಲ್ಲಿ ಜಾಸ್ತಿ ಮಾಡಿಬಿಡ್ತಿದ್ವಿ. 10 ಬಾಕ್ಸು 15 ಬಾಕ್ಸು ಕಳಿಸ್ಬಿಡ್ತಿದ್ರಿ.
ಹ್ಞೂ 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 ಹ್ಞೂ
550 ರೂಪಾಯಿನೂ ಮಾರೋದು ಇಲ್ಲಿ ಅಂದ್ರೂ.
ಹ್ಞೂ ಹ್ಞೂ
ಅಲ್ಲಿ 25 ರೂಪಾಯಿ ಮಾರೋದು ರೀ ಕೆ ಜಿಗೆ.
ಕೆ ಜಿಗೆ?
ಹ್ಞೂ ರೀ.
ಇಲ್ಲಿ ಕೆ ಜಿಗೆ?
ಇಲ್ಲಿ ಕೆ ಜಿ ಇಲ್ಲ ರೀ, ಇಲ್ಲಿ ಬಾಕ್ಸ್ ಗಟ್ಲೆ ರೀ ಇಲ್ಲಿ.
ಬಾಕ್ಸ್ ಗಟ್ಟಲೆ.
ಹ್ಞೂ, ಬಾಕ್ಸ್ 550 ರೂಪಾಯಿಗೆ ಒಂದು ಬಾಕ್ಸ್ ಮಾರೀನಿ ರೀ. ಭಾರಿ ಬೆಸ್ಟ್ ಇದು. ಕೋಲ್ ಕಟ್ಟಿ ನೀವೇನ್ರ ಇದು ಮಾಡಿದ್ನಪ್ಪ ಅಂತಂದ್ರೆ ಕಳೆನೂ ಬರಲ್ಲ ರೀ, ರೋಗನೂ ಕಂಟ್ರೋಲು. ಮತ್ತು ಈ ಥರ ಮ್ಯಾಟ್ಗಳು ಹಾಕಿಬಿಟ್ರೆ ನಿಮ್ಮ ರೋಗ ಆಲ್ಮೋಸ್ಟ್ 100ರಾಗ 90% ರೋಗ ಕಂಟ್ರೋಲ್ ಆಗತ್ತೆ ರೀ.
ಓ, ಗಾಳಿ ಆಡ್ಬೇಕು, ಈ ಥರ ಅಂತರ ಇತ್ತಂದ್ರೆ.
ಗಾಳಿ ಆಡ್ಬೇಕು ರೀ. ಅಂತರಿಂದ ಅಂತರಕ್ಕೆ ಇದು 3.5 ಫೂಟ್ ಐತ್ರಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಸಾಲಿಂದ ಸಾಲಿ 3.5 ಫೂಟು, ಗೂಟದಿಂದ ಗೂಟಕ್ಕೆ 8 ಫೂಟ್ ಹಾಕೀನಿ ನಾನು ಗೂಟನ.
ಹ್ಞೂ ಹ್ಞೂ ಹ್ಞೂ
ಗೂಟಿಂದ ಗೂಟಕ್ಕೆ 8 ಫೂಟು. ಅದ್ರಂತಾಗ ನಾನು 18 ಇಂಚಿಗೆ ಒಂದು ಬೀಜ ಇಟ್ಟೀನಿ ರೀ ಇದಕ್ಕೆ.
18 ಇಂಚಿಗೆ ಒಂದು ಬೀಜ ರೀ.
18 ಇಂಚಿಗೆ ಒಂದು ಬೀಜನ ರೀ. ಇದನ್ನೇನು ನಾನೇನು ಅವರು ಬೇರೆದವ್ರು ಹೇಳಿದ್ರಿ ಬಸ್ ಅಡುವಾತು ಹಿಂಗಾತು ಹಂಗಾತು, ಅದು ಏನು ರೀ ಯಾಕೆ ಅಲ್ಲಿ 18 ಇಂಚಿಗೆ ಒಂದು ಬೀಜನ ಇಡ ಅಂತೇಳಿ 14 ಪ್ಯಾಕೆಟ್ ಊರೀನಿ ರೀ.
14 ಪ್ಯಾಕೆಟ್ ರೀ.
14 ಪ್ಯಾಕೆಟ್ 550 ರೂಪಾಯಿಗೆ ಒಂದು ಪ್ಯಾಕೆಟ್ ಇರೋದು ಬೀಜ ಎಲ್ಲೋರ ಅಂತೇಳಿ.
ಹ್ಞೂ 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 ಎಷ್ಟು ಖರ್ಚಾತು?
ಅದು 7,500 ರೂಪಾಯಿ ಆತು ರೀ ಬೀಜದ್ದು.
ಈಗ ಈ ಖರ್ಚು ತೆಗೆದು
ಈ ಖರ್ಚು ತೆಗೆದು ಎಲ್ಲ ತೆಗೆದ್ನಪ್ಪ ಅಂತಂದ್ರೆ 4 ದಿನದಾಗ ಇದ್ರದ್ದು ಅಷ್ಟು ಖರ್ಚು ತೆಗೆದಿದ್ದಾನೆ ರೀ.
ಬರೀ 4 ದಿನದಾಗ ಉಳಿದೆಲ್ಲ ಲಾಭ.
ಬರೀ 4 ದಿನದಾಗ ರೀ. ಉಳ್ಕಿದ್ದೆಲ್ಲ ₹3,21,165 ಆಗೈತ್ರಿ ಪಟ್ಟಿ. ನಂದು 7,500 ರೂಪಾಯಿ ಹಾಗಲಕಾಯಿ ಐತ್ರಿ. 1,200 ರೂಪಾಯಿ ಟಮಾಟೆ ಹೆಗಿ ತಂಬಂದಿದ್ರಿ.
ಹ್ಞೂ ಅದು ನರ್ಸರಿ.
ನರ್ಸರಿಯಾಗೆ ತಂಬಂದಿದ್ರಿ.
ಹ್ಞೂ ಹ್ಞೂ
ಈ 1,250 ರೂಪಾಯಿ ಟಮಾಟಿಗೆ 2,000 ಹೆಗಿ ತಂದಿದ್ರಿ.
ಹ್ಞೂ ಹ್ಞೂ
7,500 ರೂಪಾಯಿ ಹಗಲು ಬೀಜ ಇದ್ರಿ, 14 ಪ್ಯಾಕೆಟಿಂದ ರೀ. ಇದಿಷ್ಟು ತೆಗೆದು 4 ದಿನದಾಗ ತೆಗ್ದೀನಿ ರೀ ಲಾಭನ. ಇದು ಮಾಡಿದ ಖರ್ಚು.
ಹೋ, ಮಾಡಿದ ಖರ್ಚು ಕೇವಲ 4 ದಿನದಾಗ ಬಂದೈತಿ.
ಬರೀ 4 ದಿನದಾಗ ತೆಗ್ದೀನಿ ರೀ. ಇನ್ನು ಮಿಕ್ಕಿದ್ದೆಷ್ಟ ನನಗೆ ಈಗಲೂ ಇನ್ನು ಹರಿಯಕ್ಕೆ ಕುಂತೀನಿ ರೀ.
ಇನ್ನೂ ಹರಿಯಕತ್ತೀರಿ?
ಇನ್ನೂ ಹರಿಯಕ್ಕೆ ಇನ್ನೂ ಒಂದು ತಿಂಗಳು ಆರಾಮ್ ಮಿನಿಮಮ್ ಹರಿತೀನಿ ರೀ ನಾನು.
ಇನ್ನೂ ಒಂದು ತಿಂಗಳು ಹರಿತೀರಿ?
ಈ ಸ್ವಲ್ಪ ಈಗ ಇಳುವರಿ ಕಮ್ಮಿ ಐತ್ರಿ. ಈಗ ಲಾಸ್ಟ್ನೇದು ಈಗ ಆಲ್ರೆಡಿ ಈಗ ಇದು.
ನೋಡಿ ಸ್ನೇಹಿತರೆ, ಇವರು ಒಂದು ಅದ್ಭುತ ರೈತರು ಅಂತಲೇ ಹೇಳ್ಬೋದು. ಇವ್ರು ಏನಪ್ಪ ಅಂತಂದ್ರೆ, ನಾನೇನು ಒಂದು ಭಾಳ ಇಲ್ರಿ, ಒಂದು 20 ಗುಂಟೆ ಅನ್ಕೋಬೋದು ರೀ ಅಂದಾಜು. ಇಲ್ಲೊಂದು 6 ಸಾಲ ಇವು ಐತ್ರಿ, ಅಗಲ ಐತ್ರಿ, ಒಂದು 6 ಸಾಲ ಟಮಾಟ ಐತೆ ಅಂತಾರೆ. ಇದು ಅವ್ರಿಗೆ ಒಂದು ಏನಂದ್ರೆ ಆಕಸ್ಮಿಕ ಅಂದ್ರೆ ಅವರು ಬೇರೆ ಏನೋ ಸೌತಿ ಹಾಕಕ್ಕೆ ಹೋಗಿ ಅಲ್ಲಿ ಕೈ ಸುಟ್ಕೊತಾರೆ. ಆ ಸಂದರ್ಭದಲ್ಲಿ ಅವರು ಇದನ್ನು ಹೊಸ ಅನುಭವ ಅಂತೇಳಿ ಅವ್ರು ಏನು ಮಾಡ್ಕೊತಾರೆ, ಟಮಾಟೆ ಮತ್ತು ಆಗಲ ಹಾಕ್ಕೊಂತಾರೆ. ಅವ್ರಿಗೆ ಒಂದು ದೊಡ್ಡ ರೇಟ್ ಎಷ್ಟು ರೀ ಅಣ್ಣ?
550 ರೂಪಾಯಿ ಹಾಗಲ್ ಸಿಕ್ಕತ್ರಿ.
ಹಾಂ.
850 ರೂಪಾಯಿ ಟಮಾಟಿ ಸಿಕ್ಕತ್ರಿ.
ಟಮಾಟೆ ಸಿಗೈತಿ. ಹಿಂಗೆ ದೊಡ್ಡ ರೇಟನ್ನು ಸಿಗೈತಿ ಮತ್ತು ಅವ್ರ ಕಡಿಮೆ ರೇಟ್ ಸಿಗೈತಿ.
ಕಡಿಮೆ ರೇಟ್ನಾಗ ಈಗ ನಾ ಮಾರಕ್ ಕುಂತೀನಿ ರೀ.
ಈಗನೂ ಸತತ
ಈಗ ಮಾರಕ್ ಕುಂತೀನಿ ರೀ. ಈಗ 50 ರೂಪಾಯಿಗೂ ಮಾರೀನಿ ರೀ.
ಈಗ 50 ರೂಪಾಯಿಗೆ ಮಾರ ಅಂದ್ರೆ ಅವ್ರು ಏನಂತಾರೆ, ಏರಿಳಿತ ಇದ್ದೇ ಇರುತ್ತೆ. ಆದ್ರೆ ಅವ್ರು ಟೋಟಲಾಗಿ ಹೇಳ್ಬೇಕಂದ್ರೆ ನಮ್ಗೆ ಅದಾಗೈತೆ. ಯಾಕಂದ್ರೆ ಇಷ್ಟಾಗೆ ನಂಗೆ ಸುಮಾರು 3,20,000ಕ್ಕಿಂತ ಅಧಿಕ ಹಣ ಸಿಕ್ಕೈತಿ ಅಂತ ಹೇಳ್ತಾರೆ. ಜೊತೆಗೆ ನಾವು ಇನ್ನೂ ಒಂದು ತಿಂಗಳು ನಾನು ಇದು ಮಾಡ್ತೀನಿ ಅಂತಾರೆ. ಇದು ಏನಪ್ಪ, ಸುಮಾರು ನಾ ಅವ್ರು ಹೇಳೋ ಲೆಕ್ಕಕ್ಕೆ 5ರಿಂದ 6 ತಿಂಗಳು ಆತು ಕಟಾವು ಮಾಡಕತ್ತಿ, ಇನ್ನೂ ಒಂದು ತಿಂಗ್ಳು ಕಟಾವು ಮಾಡ್ತೀನಿ ಅಂತ ಹೇಳ್ತಾರೆ. ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.